ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮಂಡ್ಯ ಲೋಕಸಭಾ ಕ್ಷೇತ್ರದ ಟಿಕೆಟ್ನ ನಿರೀಕ್ಷೆಯಲ್ಲಿರುವಂತಹ ಸುಮಲತಾ ಅಂಬರೀಶ್ ಅವರಿಗೆ ಒಂದು ದೊಡ್ಡ ಶಾಕ್ ಎದುರಾಗಿದೆ, ಅನಿರೀಕ್ಷಿತ ಶಾಕ್ ಎದುರಾಗಿದೆ. ಯಾವುದ್ರ ಬಗ್ಗೆ ಅವರು ಬಹಳ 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 ನಿರೀಕ್ಷೆ ಇಟ್ಕೊಂಡಿದ್ರೋ ಆ ನಿರೀಕ್ಷೆ ನೀರು ಪಾಲಾಗಿದೆ. ಇದು ಟಿಕೆಟ್ನ ನಿರೀಕ್ಷೆ ಬಗ್ಗೆ ಅಲ್ಲ ನಾವು ಮಾತನಾಡ್ತಿರೋದು. ಆ ನಿರೀಕ್ಷೆ ಕಾವೇರಿ ನದಿಯ ನೀರಿನಲ್ಲಿ ತೇಲಿ ಹರಿದು ಹೋಗಿದೆ. ಏನು ಆ ನಿರೀಕ್ಷೆ? ಅವರ ಅತಿದೊಡ್ಡ ನಿರೀಕ್ಷೆ ಇದ್ದದ್ದು ದರ್ಶನ್, ಅವರ ಅತಿದೊಡ್ಡ ನಿರೀಕ್ಷೆ ಇದ್ದದ್ದು ಯಶ್, ಅವರ ಅತಿದೊಡ್ಡ ನಿರೀಕ್ಷೆ ಇದ್ದದ್ದು ಅವರ ಬೆಂಬಲಿಗರ ಪಡೆ. ಆದರೆ ಒಂದರ ಮೇಲೊಂದು ಹೊಡೆತ, ಒಂದರ ಮೇಲೊಂದು ಹೊಡೆತ, ಮಗದೊಂದು ಹೊಡೆತ, ಈ ರೀತಿಯಾಗಿ ಚುನಾವಣೆ ಹತ್ತಿರ ಆದ ಹಾಗೆ ಹೊಡೆತದ ಮೇಲೆ ಹೊಡೆತ ಬೀಳ್ತಾ ಇದೆ. ಈಗ ಹೊಡೆತ ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ಸುಮಲತಾ ಅಂಬರೀಶ್ ಅವರ ಮತ್ತೋರ್ವ ಮಾನಸ ಪುತ್ರ. ಹೇಗೆ ದರ್ಶನ್ ಅವರನ್ನ ತಮ್ಮ ಮಗ ಅಂತ ಅಂದ್ಕೊಂಡಿದ್ದಾರೋ ಅದೇ ರೀತಿ ಯಶ್ ಕೂಡ ಅಂಬರೀಷ್ ಕುಟುಂಬದ ಮನೆ ಮಗ ಇದ್ದ ಹಾಗೆ ಇದ್ದವರು. ಯಶ್ ಈ ಬಾರಿ ಚುನಾವಣೆಯ ಪ್ರಚಾರಕ್ಕೆ ನಾನು ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂಲಕ ಸುಮಲತಾ ಅಂಬರೀಶ್ ಅವರಿಗೆ ದೊಡ್ಡ ಶಾಕ್ ಎದುರಾಗಿದೆ. ಯಾಕೆ, ಯಾವ ಕಾರಣಕ್ಕೆ ಯಶ್ ಈ ಬಾರಿ ಸುಮಲತಾ ಅಂಬರೀಶ್ ಪರವಾಗಿ ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ? ಏನು ಅವರಿಗೆ ಅಸಮಾಧಾನ, ಯಾವುದರ ಬಗ್ಗೆ ಬೇಸರ, ಯಾವುದು ಅವ್ರನ್ನ ಫ್ರಸ್ಟ್ರೇಟ್ ಮಾಡಿರೋದು? ಸುಮಲತಾ ಅಂಬರೀಶ್ ಬಗ್ಗೆ ಅವ್ರಿಗೆ ಏನಾದರೂ ಬೇಸರ ಇದೆಯಾ? ಅಥವಾ ದರ್ಶನ್ ಬರ್ತಾರೆ ಅಂತ ಬರೋದಿಲ್ವಾ? ಕಳೆದ ಬಾರಿ 25 ದಿನ ನೋಡಿ, ಸತತವಾಗಿ 25 ದಿನ ಹಗಲು ರಾತ್ರಿ ಮಂಡ್ಯದಲ್ಲೇ ಟೆಂಟ್ ಹಾಕೊಂಡು ದರ್ಶನ್ ಹಾಗೂ ಯಶ್ ಇಬ್ಬರೂ ಕೂಡ ಪ್ರಚಾರ ಮಾಡಿದ್ರು. ಆದರೆ ಈ ಬಾರಿ ದರ್ಶನ್ ಬರ್ತಾರೆ, ದರ್ಶನ್ ಡೆಫಿನೆಟ್ಲಿ ಪ್ರಚಾರಕ್ಕೆ ಬರ್ತಾರೆ. ಮೊನ್ನೆ ಕೂಡ ಮೀಟಿಂಗಿಗೂ ಬಂದಿದ್ರು. ಸುಮಲತಾ ಅಂಬರೀಶ್ ಅವ್ರ ಮನೆಯಲ್ಲಿ ಮೀಟಿಂಗ್ ನಡೆದಾಗ ಈವನ್ ಸಚಿವರು ಬರಲಿಕ್ಕೂ ಕೂಡ ಮೇನ್ ರೀಸನ್ ದರ್ಶನ್ ಅವರೇ. ದರ್ಶನ್ ಈ ಬಾರಿ ಬರೀ 25 ದಿನ ಅಲ್ಲ, ಅದೆಷ್ಟು ದಿನ ಪ್ರಚಾರ ನಡೀತೋ ಅಷ್ಟೂ ದಿನ ಮಂಡ್ಯದಲ್ಲಿರ್ತಾರೆ. ಆದರೆ ಯಶ್ ಬರ್ತಾ ಇಲ್ಲ. ಯಾಕೆ ಅಂದರೆ ನೋಡಿ, ಯಶ್ ಅವರೇ ಹೇಳಿರೋ ಪ್ರಕಾರ, ಸ್ವತಃ ಯಶೇ ಹೇಳ್ಕೊಂಡಿರೋ ಪ್ರಕಾರ, ಅವರಿಗೆ ಈ ರಾಜಕೀಯದ ಸಮರ, ಆ ಮಾತಿನ ಚಕಮಕಿ, ಆ ಟೀಕೆ, ಆ ದ್ವೇಷ, ಆ ವಾಕ್ಸಮರ, ಪ್ರತಿದಿನ ಅವ್ರನ್ನ ಇವ್ರು ಬೈಯೋದು, ಇವ್ರನ್ನ ಅವ್ರು ಬೈಯೋದು, ಚುನಾವಣೆ ಆಯಿತು ಅಂದರೆ ಅಟ್ಯಾಕ್ ಮಾಡೋದು, ಇದೆಲ್ಲ ಸಾಕಾಗೋಗ್ಬಿಟ್ಟಿದೆ. ನಂಬರ್ 1. ನಂಬರ್ 2, ನಿಮಗೆ ಗೊತ್ತು, ಈಗ ಅವರು ಮೊದಲಿನ ಯಶ್ ಅಲ್ಲ, he is a pan India star. ಇಡೀ ದೇಶ ಅವ್ರ ಕಡೆ ನೋಡ್ತಾ ಇದೆ. ಮತ್ತು ಅವರು ಟಾಕ್ಸಿಕ್ ಪ್ಯಾನ್ ಇಂಡಿಯಾ ಮೂವಿಯಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ. ಆ ಸಿನಿಮಾದ ಪೂರ್ವ ತಯಾರಿ ಏನಿದೆ ಭಯಂಕರವಾಗಿ ನಡೆದಿದೆ. ಅದಕ್ಕೋಸ್ಕರ ತಮ್ಮ ಲುಕ್ಕೆಲ್ಲ ಚೇಂಜ್ ಮಾಡ್ಕೋತಾ ಇದ್ದಾರೆ, ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ, ಸ್ಕ್ರಿಪ್ಟಿಗೆ ವರ್ಕ್ ಮಾಡ್ತಾ ಇದ್ದಾರೆ. ನೋಡಿ, ಯಶ್ ಸ್ಪೆಷಾಲಿಟಿ ಏನಂದರೆ, ಅವ್ರು ಬರೀ ಸಿನಿಮಾ ಅಂದರೆ ಬಂದೆ ಆ್ಯಕ್ಟ್ ಮಾಡದೆ ಹೋದೆ ಹೀಗಲ್ಲ, ಅವರು ಇಡೀ ಸಿನಿಮಾವನ್ನು ತಪಸ್ಸಿನ ಹಾಗೆ ಮಾಡ್ತಾರೆ. ಅದರೊಳಗೆ ಸಂಪೂರ್ಣವಾಗಿ ಇನ್ವಾಲ್ವ್ ಆಗ್ತಾರೆ. ಪ್ರತಿಯೊಂದು ವಿಭಾಗವನ್ನು ಕೂಡ ಅವರೇ ಎಚ್ಚರಿಕೆ ವಹಿಸಿ ನೋಡ್ತಾರೆ. ಡೈರೆಕ್ಟರ್ ಜೊತೆ ಡಿಸ್ಕಸ್ ಮಾಡ್ತಾರೆ, ಕತೆಗಾರರ ಜೊತೆ ಡಿಸ್ಕಸ್ ಮಾಡ್ತಾರೆ, ಕ್ಯಾಮ್ರಾಮನ್ ಜೊತೆ ಮಾತನಾಡ್ತಾರೆ, ಸಹಕಲಾವಿದರ ಜೊತೆ ಮಾತನಾಡ್ತಾರೆ. ಸಂಪೂರ್ಣವಾಗಿ ಆ ಸಿನಿಮಾದೊಳಗೆ ಯಶ್ ಮುಳುಗಿ ಹೋಗ್ತಾರೆ.
ಹಾಗೆ ಮುಳುಗಿ ಹೋಗೋದ್ರಿಂದ ಅವ್ರು ಬೇರೆ ಕಡೆ ಗಮನ ಕೊಡೋದಿಲ್ಲ. ಟಾಕ್ಸಿಕ್ ಸಿನಿಮಾದ ಜೊತೆಗೆ ಅವರು ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಕೂಡ ಗಮನಿಸ್ತಾ ಇದ್ದಾರೆ. What next after toxic ಅದು ಕೂಡ ಅವ್ರ ತಲೆಯಲ್ಲಿ ಆಲ್ರೆಡಿ ಓಡ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರು ರಾಜಕೀಯದ ಕಡೆ ಗಮನ ಕೊಡಲಿಕ್ಕೆ ಆಗ್ಲಿಕ್ಕಿಲ್ಲ. ಹಾಗೆ ನೋಡಿ, ಈ ಬಾರಿ ಸುಮಲತಾ ಅಂಬರೀಶ್ ಅವರು ಹೇಳ್ತಿರೋದೇನು, ನಾನು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗ್ತೀನಿ, ಬಿಜೆಪಿ JDS ಮೈತ್ರಿಕೂಟದ ಅಭ್ಯರ್ಥಿ ಆಗ್ತೀನಿ ಅಂತ. ಹಾಗೊಂದು ವೇಳೆ ಸುಮಲತಾ ಅಂಬರೀಶ್ ಅವರೇನಾದರೂ ಬಿಜೆಪಿ JDS ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ಆಗ ಅವರು ಬಿಜೆಪಿ ಕ್ಯಾಂಡಿಡೇಟ್ ಅಂತ ಆಗ್ತಾರೆ. ಲಾಸ್ಟ್ ಟೈಮ್ ಏನಾಗಿತ್ತು, ಆಗ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಆಗ ಯಾವುದೇ ಪಕ್ಷದಿಂದ ಸ್ಪರ್ಧೆ ಮಾಡಿರಲಿಲ್ಲ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು, ಅದಕ್ಕೋಸ್ಕರ ಯಶ್ ಬಂದರು. ಆದರೆ ಈ ಬಾರಿ ಒಂದು ಪಕ್ಷದ ಪರವಾಗಿ ಪ್ರಚಾರಕ್ಕೆ ಬರಬೇಕಾಗುತ್ತೆ. ನೋಡಿ, ಯಾವುದೇ ಒಂದು ಪಕ್ಷದ ಪರವಾಗಿ ಒಬ್ಬ ಸ್ಟಾರ್ ನಟ ಹೋಗಬೇಕಿದ್ರೆ ಅದು ದೊಡ್ಡ ಪ್ಯಾಕೇಜ್, ಅದು ಕೋಟಿಗಟ್ಟಲೆ ಹಣ ಕೊಡ್ತಾರೆ. ಇವರು ಏನು ಇಲ್ಲದೆ ಒಂದು ಪಕ್ಷದ ಪರ ಯಾಕೆ ಪ್ರಚಾರಕ್ಕೆ ಹೋಗ್ತಾರೆ? ಸುಮಲತಾ ಅಂಬರೀಶ್ ಪರ ಹೋಗ್ಬೋದು, ಆದರೆ BJP ಪರ ಹೋಗಬೇಕಿದ್ರೆ ಡೆಫಿನೆಟ್ಲಿ that's commercial. ನೋಡಿ, ಉದಾಹರಣೆಗೆ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಆಯ್ತಲ್ಲ, ಸುದೀಪ್ BJP ಪರವಾಗಿ ಪ್ರಚಾರ ಮಾಡಿದ್ರು. That's A commercial package, ಅದೊಂದು ಒಪ್ಪಂದ. ಆ ಒಪ್ಪಂದದ ಪ್ರಕಾರ ಹಣವನ್ನು ಪಡೆದ್ರು, ಪ್ರಚಾರ ಮಾಡಿದ್ರು. ಭಾಳ ದೊಡ್ಡ ಅಮೌಂಟೇ ಸಿಕ್ಕಿರುತ್ತೆ ಅದಕ್ಕೆ. ಹೇಳ್ಕೊಳ್ಳೋದಿಲ್ಲ ಬಿಡಿ, ಅದನ್ನು ಓಪನ್ ಆಗಿ ಯಾರೂ ಹೇಳೋದಿಲ್ಲ. ಸುದೀಪ್ ಅವ್ರಿಗೆ ಕೇಳಿದ್ರೆ ಬೊಮ್ಮಾಯಿ ಅವ್ರು ನನ್ನ ಮಾಮ, ಅದಕ್ಕೋಸ್ಕರ ನಾನು ಹೋದೆ ಅಂತ ಅವ್ರು ಹೇಳಿದ್ರು. ಬೊಮ್ಮಾಯಿ ಅವ್ರಿಗೆ ಕೇಳಿದ್ರೆ ನಂದು ಸುದೀಪ್ದು ಬಾಂಧವ್ಯ ಅದು ಅಂತ ಹೇಳಿದ್ರು. ಬಟ್ ಡೆಫಿನೆಟ್ಲಿ ಅಲ್ಲಿ ಹಣಕಾಸಿನ ವ್ಯವಹಾರ ಇದ್ದೇ ಇರುತ್ತೆ. ಹೀಗಿರುವಾಗ ಯಶ್ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವಂಥವ್ರು ಯಾಕೆ ಒಂದು ಪಕ್ಷದ ಪರವಾಗಿ ಪ್ರಚಾರಕ್ಕೆ ಹೋಗ್ತಾರೆ? ಹೋಗೋದಿದ್ರೆ ವಿತೌಟ್ ಕಮರ್ಷಿಯಲ್ ಕಾಂಟ್ರಾಕ್ಟ್ ಯಾಕೆ ಹೋಗ್ತಾರೆ? ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವರೇನಾದ್ರೂ ಈಗ ಹೋದರೆ ಇಡೀ ದೇಶದಲ್ಲಿ ಸುದ್ದಿ ಆಗುತ್ತೆ, ಯಶ್ ಪ್ರಚಾರ ಮಾಡ್ತಾ ಇದ್ದಾರೆ BJP ಪರವಾಗಿ ಅಂತೇಳಿ ಎಲ್ಲ ರಾಜ್ಯಗಳಲ್ಲೂ ಅದು ಇಂಪ್ಯಾಕ್ಟ್ ಆಗುತ್ತೆ. ಈ ದೃಷ್ಟಿಯಿಂದ ಇದನ್ನು ನೋಡಬೇಕಾಗುತ್ತೆ. ಹೀಗಾಗಿ ಯಶ್ ಅವರು ಹಲವು ಕಾರಣಗಳಿಂದ ಈ ಬಾರಿ ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ನಾನು ಪ್ರಚಾರಕ್ಕೆ ಹೋಗೋದಿಲ್ಲ ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ನನಗೆ ರಾಜಕೀಯ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಅವ್ರು ಬಂದಿದ್ದಾರೆ. ಅವರು ಉಸಿರಾಡೋದೇ ಸಿನಿಮಾನ, ಅವ್ರು ಜೀವಿಸೋದೇ ಸಿನಿಮಾನ, ಅವ್ರ ಬದುಕೇ ಸಿನಿಮಾ. ಹೀಗಾಗಿ ಸಿನಿಮಾ ಕಡೆ ಗಮನ ಕೊಡೋದು ಯಶ್ ಅವರ ಆದ್ಯತೆ. ಅದಕ್ಕೆ ಸುಮಲತಾ ಅವರು ಹೇಳಿದ್ದಾರೆ, ನೋಡಿ, ನಾನು ಕೂಡ ಅವ್ರನ್ನ ಒತ್ತಾಯ ಮಾಡಿ ಕರೀಲಿಕ್ಕೆ ಆಗೋದಿಲ್ಲ. ಕಳೆದ ಬಾರಿ ಸ್ವತಃ ಅವರೇ ತಮ್ಮ ಸ್ವಂತ ಆಸಕ್ತಿಯಿಂದ ಬಂದಿದ್ರು, 25 ದಿನ ನಿಂತಲ್ಲಿ ಪ್ರಚಾರ ಮಾಡಿದ್ರು. ನಾನು ಯಾವತ್ತೂ ಕರೆದಿರಲಿಲ್ಲ, ನಾನು ಗೆಲ್ಲಬೇಕು ಅಂತ ಬಂದರು, ಪ್ರಚಾರ ಮಾಡಿದ್ರು. ಈಗಲೂ ಕೂಡ ನಾನು ಒತ್ತಾಯ ಮಾಡೋದಕ್ಕಾಗೋದಿಲ್ಲ, ಯಾಕಂದರೆ ಈಗ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಕೂಡ ಆಗಿದ್ದಾರೆ. ಒಂದು ವೇಳೆ ಅವರೇನಾದರೂ ನಾನು ಬರ್ತೀನಿ ಪ್ರಚಾರಕ್ಕೆ ಅಂತ ಹೇಳಿದ್ರೆ ನನ್ನಷ್ಟು ಸಂತೋಷ ಪಡೋರು ಯಾರೂ ಇಲ್ಲ ಅನ್ನೋದನ್ನು ಕೂಡ ಸುಮಲತಾ ಅಂಬರೀಶ್ ಅವರು ಹೇಳಿದ್ದಾರೆ. ಹಾಗೆ ಹೇಳಬೇಕು, ಯಾರೇ ಆದರೂ ಕೂಡ ಅದನ್ನೇ ಹೇಳೋದು. ಆದರೆ ಫೈನಲಿ ಯಶ್ ಅಂತೂ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ರಾಜಕೀಯ ಬೇಡ, ರಾಜಕೀಯ ಪ್ರಚಾರ ಬೇಡ. ಕಳೆದ ಬಾರಿ ಒಂದ್ಸತಿ ನನ್ನ ಮೇಲೆ ಋಣ ಇತ್ತು, ಆ ಋಣವನ್ನು ತೀರಿಸುವಂಥ ಒಂದು ಪ್ರಯತ್ನವನ್ನು ಆ ಮೂಲಕ ಮಾಡಿದ್ದೇನೆ. ಅದು ಸುಮಲತಾ ಅಂಬರೀಶ್ ಅವ್ರಿಗೂ ಸಂತೋಷ ಆಗಿದೆ, ಮಂಡ್ಯ ಜನರು ಕೂಡ ಅದನ್ನು ಸ್ವಾಗತಿಸಿದ್ರು, ಹಾಗೆ ಇಡೀ ರಾಜ್ಯದ ಜನ ಅದನ್ನು welcome ಮಾಡಿದ್ರು. ಒಂದು ಒಳ್ಳೆ ಮೆಸೇಜ್ ಹೋಯಿತು. ಆ ಸಂದರ್ಭದಲ್ಲಿ ಇಡೀ ರಾಜ್ಯ ಮಿಡಿತಾ ಇತ್ತು ಸುಮಲತಾ ಅಂಬರೀಶ್ ಅವ್ರ ಪರವಾಗಿ. ಸೊ ಸರಿಯಾದ ತೀರ್ಮಾನವನ್ನು ಆಗ ಯಶ್ ಅವರು ತೆಗೆದುಕೊಂಡಿದ್ರು ಅನ್ನುವಂಥದ್ದು. ಆದರೆ ಈ ಬಾರಿ ಸುಮಲತಾ ಅಂಬರೀಶ್ ಅವರು ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿದದ್ದೇ ಆದರೆ ಆಗ ದರ್ಶನ್ ಅವ್ರನ್ನ ನೀವು ಪ್ರಚಾರದ ಕಣದಲ್ಲಿ ನೋಡ್ತೀರಿ, ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ನೋಡ್ತೀರಿ, ದೊಡ್ಡಣ್ಣ ಅವ್ರನ್ನ ನೋಡ್ತೀರಿ. ಹಾಗೆ ಇನ್ನೂ ಕೆಲವರು ಯಾರ್ಯಾರು ಅಂಬರೀಷ್ ಕುಟುಂಬದ ಆಪ್ತರಿದ್ದಾರೆ ಅವರೆಲ್ಲರೂ ಕೂಡ ಪ್ರಚಾರಕ್ಕೆ ಬರ್ಬೋದು. ದರ್ಶನ್ ಅವರೇ ಪ್ರಚಾರದ ನೇತೃತ್ವವನ್ನು ವಹಿಸ್ಬೋದು. ಆದರೆ ಯಶ್ ಅವರಂತೂ ಖಂಡಿತವಾಗಿಯೂ ಈ ಬಾರಿ ಪ್ರಚಾರಕ್ಕೆ ಬರೋದಿಲ್ಲ. ಒಂದು ವೇಳೆ ಬರೋದಾದರೂ ಕೂಡ ಎಲ್ಲೋ ಒಂದು ವಿಸಿಟ್ನ ಮಾಡಿ ಹೋಗ್ಬೋದು, ಯಾವುದೋ ಒಂದು ಸಮಾವೇಶಕ್ಕೆ ಬಂದು ಸುಮಲತಾ ಅವ್ರನ್ನ ಬೆಂಬಲಿಸಿ ಅಂತ ಹೇಳಿ ಹೋದರೆ ಹೆಚ್ಚು. ಆದರೆ ಈ ಕ್ಷಣಕ್ಕೆ ಅದಿನ್ನೂ ಕನ್ಫರ್ಮ್ ಆಗಿಲ್ಲ, ಆ ರೀತಿಯ ಯಾವ ಸಾಧ್ಯತೆಯೂ ಇಲ್ಲ. ಇನ್ಫ್ಯಾಕ್ಟ್ ಯಶ್ ಅವರು ಹೇಳಿರೋದಿಲ್ಲ, ನಾ ಬರೋದಿಲ್ಲ ಅಂತಲೇ ಹೇಳಿರೋದು. ಸುಮಲತಾ ಅವರು ಕೂಡ ನಾನು ಒತ್ತಾಯ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನೇ ಸುಮಲತಾ ಅವರು ಹೇಳಿರೋದು. ಹೀಗಾಗಿ ಯಶ್ ಅವರಂತೂ ಈ ಬಾರಿ ಪ್ರಚಾರದ ಕಣದಲ್ಲಿ ಇರೋದಿಲ್ಲ. ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ನೀವು ರಾಕಿಂಗ್ ಸ್ಟಾರ್ನ ನೋಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ನಿಮ್ಮ ಅಭಿಪ್ರಾಯ ಏನು? ದರ್ಶನ್ ಅವರ ಜೊತೆ ಪ್ರಚಾರದ ಕಣದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವ್ರನ್ನೂ ಸಹ ನೀವು ನೋಡ್ಲಿಕ್ಕೆ ಬಯಸ್ತೀರಾ? ಅವರು ಮಂಡ್ಯಕ್ಕೆ ಪ್ರಚಾರಕ್ಕೆ ಬರಬೇಕು ಅಂತ ನೀವು ಹೇಳ್ತೀರಾ? ಅಥವಾ ಇಲ್ಲ, ಅವ್ರು ಬರೋದು ಬೇಡ, ಅವರು ತಮ್ಮ ಪ್ರಾಜೆಕ್ಟ್ಗಳ ಕಡೆ ಗಮನ ಕೊಡಲಿ, ಟಾಕ್ಸಿಕ್ ಸಿನಿಮಾ ಏನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾ ಇದ್ದಾರೆ, ಆ ಸಿನಿಮಾದ ಕಡೆ ಗಮನ ಕೊಡಲಿ, ಆ ಸಿನಿಮಾಗೆ ಒತ್ತು ಕೊಡಲಿ, ಮುಂದಿನ ಪ್ರಾಜೆಕ್ಟ್ಗಳು, ಮುಂದಿನ ಸಿನಿಮಾ ಯಾವುದು ಅದ್ರ ಕಡೆ ಅವ್ರು ಹೆಚ್ಚು ಗಮನ ಕೊಡಲಿ ಅಂತ ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಏನು? ಸುಮಲತಾ ಅವ್ರ ಪರವಾಗಿ ಪ್ರಚಾರಕ್ಕೆ ಬರಬೇಕಾ ಅಥವಾ ಯಶ್ ತಮ್ಮ ಸಿನಿಮಾ ಕಡೆ ಗಮನ ಕೊಡಬೇಕಾ? ರಾಜಕೀಯಕ್ಕೆ ಅವ್ರ ತಲೆ ಹಾಕದೇ ಇರೋದೇ ಒಳ್ಳೆಯದು ಅಂತೀರಾ? ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಕಮೆಂಟ್ ಮೂಲಕ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.